ಭಾರತದಿಂದ ಮಲೇಷಿಯಾಗೆ ವಲಸೆ ಬಂದು ಇವರು ಒಂದು ಸಣ್ಣ ಹೋಟ್ಲ್ ನಡೆಸ್ಕೊಂಡು 4 ಮಕ್ಕಳಲ್ಲಿ 2 ಮಕ್ಕಳನ್ನ ಪೈಲಟ್ ಮಾಡಿರಂತೆ, 2 ಮಕ್ಕಳನ್ನ ಡಾಕ್ಟರ್ ಮಾಡಿಯಾರಂತೆ.
ஏய் அண்ணா கர்நாடகா.
ಇಂಡಿಯಾಲಿಂದ ಒಂದಿರ್ಕೆ, ಇಂಡಿಯಾಲಿಂದ ಒಂದಿರ್ಕೆ ಹಿಂಗೆ ಸಾಪ್ಲಾನ್. ಸೊ ಇದು ತಿನ್ನಬೇಕು ಅಂತಲೇ ಬಂದಿದ್ದೆ, 2 ಕಿಲೋಮೀಟ್ರ್ ನಡ್ಕೊಂಡು. 7 குழந்தைங்க, 4 குழந்தைங்க.
நாலு குழந்தைங்க, ரெண்டு பைலட்டு ஆம்பளைங்க, ரெண்டு பொம்பளைங்க டாக்டர்.
ಹಾಂ, Okay okay.
ತಮಿಳುನಾಡಿನ ಯೂಟ್ಯೂಬರ್ಗಳೆಲ್ಲ ಮಲೇಷಿಯಾ ದೇಶಕ್ಕೆ ಬಂತು ಅಂದ್ರೆ ಮಿಸ್ ಮಾಡದೆ ಈ ಹೋಟೆಲ್ಗೆ ಬಂದು ಈ ರೈಸು, ಚಿಕನ್ ಮತ್ತೆ ಫಿಶ್ ತಲೆನೆಲ್ಲ ತಿಂದು ಒಂದು ವಿಡಿಯೋ ಹಾಕ್ತೆ ಅಂತೂ ಹೋಗಲ್ಲ ಗುರು.
ಅದ್ರಲ್ಲಿ ಬೇರೆ ಡವ್ ಬೇರೆ ಮಾಡ್ತಾರೆ. ಓಯ್, ಒಂದು 22 ಆಗಿದೆ, ಒಂದು 20 ರಿಂಗೇಟ್ ಕೊಟ್ಬಿಡಿ ನೀವು ಸಾಕು, ನಮ್ಮೂರವರು ಅಂತ. ಓಕೆ ಓಕೆ, ಇರಲಿ, ನಮ್ಮೂರವರಲ್ಲ ನೀವು, ಗೊತ್ತಾಯ್ತು. ಇವಾಗ ಮೆಟ್ರೋ ಇಳಿದ್ಬಿಟ್ಟು ಸುಮ್ಮನೆ ನಡ್ಕೊಂಡು ಹೋಯ್ತಾ ಇದೀನಿ ಯಾವುದೋ ಒಂದು ಜಾಗದಲ್ಲಿ. ಜನ ಗಿನ ಎಲ್ಲ ಏನು ನಡೀತಾ ಇಲ್ಲ, ವೆಹಿಕಲ್ಗಳು ಓಡಾಡ್ತವೆ ಸುತ್ತಪತ್ತ, ಎಲ್ಲಿ ನೋಡಿದ್ರು ಜನ ಇಲ್ಲ. ಸುಮ್ಮನೆ ನಮ್ಮೂರಲ್ಲಿ ನಡ್ಕೊ ಹೋಯ್ತೀವಲ್ಲ ಜೈ ಅಂತ ನಡ್ಕೊ ಹೋಯ್ತಾ ಇದೀನಿ. ಯಾವುದೋ ಒಂದು ಮಲೇಷಿಯನ್ ಫುಡ್ ಟ್ರೈ ಮಾಡಬೇಕು. ಸತತ 2 ಅವರ್ ನಡ್ಕೊಂಬಂದೆ ಗುರು ಈ ಶಾಪ್ಗೆ. ನೋಡಿ ಇಲ್ಲಿಗೆ ಮಲೇಷಿಯನ್ ಫುಡ್ ಟ್ರೈ ಮಾಡೋಕ್ಕೆ ಮಾಡೋ ಬನ್ನಿ. ಇಂಡಿಯಾಲಿಂದ ಒಂದಿರ್ಕೆ, ಇಂಡಿಯಾಲಿಂದ ಒಂದಿರ್ಕೆ ಹಿಂಗೆ ಸಾಪ್ಲಾನ್.
Spoon
Spoon spoon spoon.
हमारा वाला एक स्पून. हिंदी मालूम नहीं भाई.
मालूम है, हिंदी भी मालूम है.
ए असम असम. हाँ, हमारा हिंदी नहीं मालूम.
ओ आसाम है.
हाँ, तमिल मालूम, तमिल.
நான் எனக்கு தமிழ் தெரியுமே, நான் தமிழ் தான் கேட்டேன்.
हाँ तमिल. बैठो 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 भाई.
இது என்ன ஹெட் கறியா ஃபிஷ் கறியா? இது எல்லாம் காமிச்சுங்க.
पीछे तरवा और मन வீடியோ
பெருசாக இருக்கா?
கன்னடா வந்து ஐடியில் அப்படின்னா எங்க பிக்
இது ஃபிஷ் கறி. பெரிய ஃபிஷ்ஷா?
I think one small.
சின்னது கொடுங்க.
ஓகே. ஏய் அண்ணா கர்நாடகா.
ஓகே.
ஓகே சரி. ஓகே, அது படம்.
ಸೊ ಇದು ತಿನ್ನಬೇಕು ಅಂತಲೇ ಬಂದಿದ್ದು, 2 ಕಿಲೋಮೀಟ್ರ್ ನಡ್ಕೊಂಡು. ಮೀನು ತಲೆ. ಸೊ ಇಲ್ಲಿ ಮೀನು ತಲೆನೇ ಫೇಮಸ್ಸು, ಇಂಡಿಯನ್ಸೇ ಮಾಡೋದು, ತಮಿಳ್ನವರು. ಸುಸ್ತಾಗೋಯ್ತು, ಸಖತ್ ಸುಸ್ತಾಗೋಯ್ತು. 2 ಕಿಲೋಮೀಟ್ರ್ ನಡ್ಕೊಬಂದೆ ಇಲ್ಲಿಗೆ ಬರಬೇಕು ಅಂತ. ಬಸ್ಗಳಿತ್ತೇನೋ ಸರಿಯಾಗಿ ಗೊತ್ತಾಗಲಿಲ್ಲ. ಮೆಟ್ರೋ ಈಸಿಯಾಗಿ ಕಂಡುಹಿಡಿಬೋದು, ಬಸ್ಗಳೆಲ್ಲ ಸರಿಯಾಗಿ ಕಂಡುಹಿಡಿಯೋಕ್ಕಾಗಲ್ಲ. ಯಾವ ಜಾಗ ಅಂತ ಲೊಕೇಶನ್ ಹಾಕ್ತೀನಿ, ನೀವು ಬಂದಾಗ ಟ್ರೈ ಮಾಡೋಣಂತೆ, ಹೆಂಗೈತೆ ಅಂತ ನೋಡೋ ಫಸ್ಟ್.
ನಮ್ಮ ದೇಶದಿಂದ ಮಲೇಷಿಯಾಗೆ ಬಂದು ಈ ಮೀನ್ ತಲೆ ಸಾಂಬಾರ್ನನ್ನು, ಈ ರೈಸು ಚಿಕನನ್ನು ಸೇಲ್ ಮಾಡಿ 4 ಮಕ್ಕಳಲ್ಲಿ 2 ಮಕ್ಕಳನ್ನ ಪೈಲಟ್ ಮಾಡೋರೆ, 2 ಮಕ್ಕಳನ್ನ ಡಾಕ್ಟರ್ ಮಾಡೋರಂತೆ.
Tea, ice tea. 2 ಗಂಟೆ ಆಯಿತು, ಇನ್ನೂ ತಿಂದಿಲ್ಲ ಬೆಳಗ್ಗೆಯಿಂದ, ಇದನ್ನು ತಿನ್ನಬೇಕು ಅಂತ. ಸೊ ಫಿಶ್ ತಲೆ ಟ್ರೈ ಮಾಡವ. ಮುಟ್ಟಿದ್ರೆ ಕಲ್ಸೋಯ್ತಾಯ್ತು. ನೋಡೋಕ್ಕೆ ನಮ್ಮನೆ ಸಾಂಬಾರು ಥರನೇ ಐತೆ, ಮನೇಲಿ ಮಾಡೋ ಸಾಂಬಾರು ಥರನೇ ಐತೆ. ಸೊ ಇದು ಹೆಂಗೈತೆ ನೋಡೋ. ಇದೆ, ಟೇಸ್ಟ್ ಇದೆ, ಫಿಶ್ಶು ಫ್ರೆಶ್ ಆಗಿದೆ.
ಒಂಥರ ಡಿಫ್ರೆಂಟ್ ಟೇಸ್ಟ್.
ಈ ಸಾಂಬಾರ್ ಮೀನ್ ತಲೆ ಟೇಸ್ಟ್ ಹೆಂಗಿದೆ ಅಂತಂದ್ರೆ, ಈ ಖಾರದ ಪುಡಿನ 2 ಸೌಟ್ ಜಾಸ್ತಿ ಹಾಕ್ಬಿಟ್ಟು ಹುಳಿ ಹಾಕದ್ನೆ ಮರ್ತ್ಬಿಟ್ರೆ ಹೆಂಗಿರುತ್ತೆ ಮೀನ್ ಸಾಂಬಾರ್ಗೆ, ಸೇಮ್ ಅದೇ ರೀತಿ ಟೇಸ್ಟ್ ಇದೆ. ನಮ್ಮನೇಲಿ ಮೀನ್ ಹುಳಿ ಸಾಂಬಾರೇ ಮಾಡೋದು, ಕಲರ್ ಎಲ್ಲ ನೋಡಕ್ ಸೇಮ್ ಅದೇ ರೀತಿ ಇದೆ. ಆದ್ರೆ ಇದಕ್ಕೆ ಹುಳಿನೇ ಹಾಕಿಲ್ಲ ಗುರು, ಒಂದು ಚೂರು ಒಂದು ಹನಿನೂ ಹುಳಿ ಸೇರಿಸಿಲ್ಲ. ಮೀನ್ ಹುಳಿ ಸಾಂಬಾರ್ಗೆ ಹುಳಿನೇ ಹಾಕ್ಲಿಲ್ಲ ಅಂದ್ರೆ ಹೆಂಗಿರುತ್ತೆ? ಸೊ ಮೀನು ಹಂಗೆ ಐತೆ. ನೆಕ್ಸ್ಟ್ ಬನ್ನಿ ರೈಸ್ನ ಟ್ರೈ ಮಾಡ್ಬಿಡವ. ಸೊ ಎರಡು ಒಂದೇ ಸಾಂಬಾರು, ಇದ್ರಲ್ಲಿ ಸ್ವಲ್ಪ ತರಕಾರಿ ಬೆಂಡೆಕಾಯಿ ಎಲ್ಲ ಹಾಕಿಟ್ಟವ್ರೆ. ಸೊ ಟ್ರೈ ಮಾಡ್ಬಿಡವ.
ಖಾರ. ಈ ಸಾಂಬಾರೇ ಕೊಟ್ಟಿರೋದು, ಮೀನು ಸಾಂಬಾರನ್ನೇ ಹಾಕೋರೆ. ಚೆನ್ನಾಗಿದೆ. ಸ್ವಲ್ಪ ಹುಳಿ ಇದ್ದಿದ್ದು ಮಾತ್ರ ಅಲ್ಟಿಮೇಟ್ ಆಗ್ತಿತ್ತು, ಹುಳಿ ಇಲ್ಲ. ಮಸಾಲೆ ಗಿಸಾಲೆ ಸೂಪರ್ ಆಗೈತೆ. ಈ ಹುಳಿ ಒಂಚೂರು ಬೇಕಿತ್ತು.
ಇದು ಚಿಕನ್ ಸಾಂಬಾರಲ್ಲ ರೈಸ್ ಕೊಟ್ಟಿರೋದು. ನಾನು ಮೊದಲೇ ಹೇಳ್ದಂಗೆ ಮೀನ್ ಸಾಂಬಾರನ್ನೇ. ನಾನು ತಮಿಳ್ನಾಡಲ್ಲೂ ಮೀನ್ ಸಾಂಬಾರನ್ನೆಲ್ಲ ಟ್ರೈ ಮಾಡೀನಿ, ಖಂಡಿತ ಅದು ಈ ರೀತಿ ಇರಲ್ಲ. ಈ ಫುಡ್ ಟೇಸ್ಟ್ ಹೆಂಗೈತೆ ಅಂದ್ರೆ ತಮಿಳ್ನಾಡು ಮಲೇಷ್ಯಾನು ಮಿಕ್ಸ್ ಮಾಡ್ಬಿಟ್ಟವ್ರೆ. ಆ ತಮಿಳ್ ಯೂಟ್ಯೂಬರ್ಗಳೆಲ್ಲ ಇಲ್ಲಿ ವಿಡಿಯೋ ಮಾಡಕ್ಕಂತ ಬರ್ತಾರೆ ಮಲೇಷ್ಯಾಗೆ ಬಂದಾಗ. ಸೊ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಸರ್ಟಿಫಿಕೇಟ್ ಕೊಟ್ಟು ಹೋಯ್ತಾರೆ ಗುರು. ಅದು ಹೆಂಗೆ ಅಂತ ಮಾತ್ರ ಗೊತ್ತಿಲ್ಲ. ಸೊ ಚಿಕನ್ನ ಟ್ರೈ ಮಾಡ್ತಾ ಇದೀನಿ. ಚಿಕನ್ ಹೊರ್ತೈತೆ ಗುರು, ಆಲ್ಮೋಸ್ಟ್ ಒಂಥರ ಕಬಾಬ್ ಟೇಸ್ಟ್ ಇದೆ. ಮೀನು ಮೀನ್ ಸಾಂಬಾರು ಓಕೆ ಓಕೆ ಅಷ್ಟೇ. ಏನೋ ಒಂಚೂರು ಟೇಸ್ಟ್ ಹೆಚ್ಚು ಕಮ್ಮಿ ಇದ್ರು ನಡೆಯುತ್ತೆ ಗುರು. ಆದ್ರೆ ಈ ಓನರ್ ಇದ್ರಲ್ಲ ಸಖತ್ ಇನ್ಸ್ಪೈರ್ ಮಾಡಿದ್ರು. ಚಿಕ್ಕ ವಯಸ್ಸಲ್ಲಿ ಏನು ಇಲ್ಲದೆ ಇಲ್ಲಿಗೆ ಬಂದ್ರಂತೆ. ಇಲ್ಲೇ ಮದುವೆ ಆಗಿ 2 ಮಕ್ಕಳನ್ನ ಪೈಲಟ್ ಮಾಡಿದ್ದಾರೆ, ಇಬ್ಬರನ್ನ ಡಾಕ್ಟರ್ ಮಾಡಿದಾರಂತೆ. ಎಲ್ಲಾರು ಸೆಟಲ್ಡ್ ಆಗಿ ಆರಾಮಾಗಿ ಇರಂತೆ. ಇವಾಗ ಇವ್ರು ಇರೋ ಸ್ಥಿತಿಗೆ ಈ ಹೋಟೆಲ್ ಎಲ್ಲ ನಡೆಸಬೇಕು ಅನ್ನೋ ಏನು ಅವಶ್ಯಕತೆ ಇಲ್ವಂತೆ. ಆದ್ರೂ ಕಷ್ಟ ಕಾಲದಲ್ಲಿ ಜೀವನ ಕೊಟ್ಟ ಈ ಬಿಸ್ನೆಸ್ ನ ಬಿಡಕ್ಕೆ ಮನ್ಸಿಲ್ವಂತೆ. ಸುಮಾರು ಒಂದ್ 25 ವರ್ಷ ತಳ್ಳೋ ಗಾಡಿಲಿ ಫುಡ್ ನ ಸೇಲ್ ಮಾಡ್ತಾ ಇದ್ರಂತೆ. ಇವ್ರ ಗಾಡಿ ಇಟ್ಟಿರೋ ಜಾಗ ರಸ್ತೆ ಬರ್ತಾ ಬರ್ತಾ ಎಷ್ಟು ಬಿಸಿ ಆಯ್ತು ಅಂದ್ರೆ ರೋಡು ಜಾಮ್ ಆಗಷ್ಟು ಬಿಸಿ ಆಯ್ತಂತೆ. ಸದ್ಯಕ್ಕೆ ಅದಕ್ಕೆ ಒಂದ್ ಸಣ್ಣ ಶಾಪ್ ತಗೊಂಡು ಇಲ್ಲಿ ಹೋಟೆಲ್ ನ ರನ್ ಮಾಡ್ತಾ ಇದಾರೆ. ಈ ವಿಡಿಯೋದಲ್ಲಿ ಸ್ವಲ್ಪ ತಮಿಳ್ ಭಾಷೆಯಲ್ಲೆಲ್ಲ ಮಾತಾಡೀನಿ ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡಕ್ಕೆ. ನೀವು ಮಲೇಷಿಯಾಗೆ ಬಂದಾಗ ನೀವು ಯಾವುದೇ ಜಾಗಕ್ಕೆ ಹೋಗಿ ತಮಿಳ್ನವ್ರು 100% ಸಿಕ್ಕೇ ಸಿಗ್ತಾರೆ. ನಿಮ್ಗೂ ಸ್ವಲ್ಪ ತಮಿಳ್ ಅರ್ಥ ಮಾಡ್ಕೊಳ್ಳೋಕೆ ಮಾತಾಡಕ್ ಬರುತ್ತೆ ಅಂತಂದ್ರೆ ಮಲೇಷಿಯಾ ದೇಶದಲ್ಲಿ ಸ್ವಲ್ಪ ದಿವಸ ಹಂಗೆ ಓಡಿಸ್ಬಿಡ್ಬೋದು. ನೀವೇನಾದ್ರೂ ಮಲೇಷಿಯಾ ದೇಶಕ್ಕೆ ಟೂರ್ಗೆ ಬಂದ್ರೆ
ஓகே ஓகே ஓகே.
ஆ, அந்த மாதிரி என்ன ரெண்டு பேர் என் பசங்க ரெண்டு பேர்.
ಹಾಂ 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 ಹಾಂ. பைலட் எல்லாம் பண்ணியிருக்காங்களா குழந்தைங்க? ஆ, Okay okay.
நான் வந்து வெரி யாங்கில் கல்யாணம் பண்ணிட்டேன் இங்கே Malaysia வில்.
ஆ ஆ ஆ. எங்கே கல்யாணம்? லோக்கல் Malaysia
but அவங்க வந்து ஃப்ரம் இந்தியாவில், father and mother from India, but I married India.
Okay okay. ம், அப்படி இங்கே எல்லாம் செட்டில் ஆகிட்டீங்க. இங்கே ஃபுல் இங்கே செட்டில் ஆகிட்டீங்க ஃபுல்லாக.
செட்டில் நம்ம அப் அண்ட் டவுன். எனக்கு ப்ராப்பர்ட்டி இருக்குது, ப்ராப்பர்ட்டி இருக்குது, ப்ராப்பர்ட்டி இருக்குது.
ஊருக்கெல்லாம் வர்றதா இல்லை எங்கள் ஊரில்?
ராம்நாடு கேபிட்டலில் ப்ராப்பர்ட்டி இருக்குது.
ஓ, ஊரில் இருக்கா?
எனக்கு நான் போவேன் அடிக்கடி.
அங்கே வருவீங்களா எப்படி?
ஏன்னா அவங்க ஃப்ரீ டிக்கெட் தானே.
அடிக்கடி போ. ஆ, ஃப்ரீ டிக்கெட்டா?
ஏர்போர்ட் டேக்ஸ் அங்கே ஏர்போர்ட் டேக்ஸ், அவ்வளோதான்.
ஓ, அவ்வளோதான்.
வேறு ஒன்றும் கிடையாது.
Okay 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 okay.
நம்ம வந்து எல்லாத்தையும் கிடையாது. நான் பட்ஜெட் ஹோட்டலில் வச்சுருக்கேன்.
ஓ, ನಿಮ್ಗೆ ಪೈಲಟೇ இருக்காங்களே, ஃப்ரீ டிக்கெட்டுக்காக பைலட்டே இருக்காங்க.
ஆமாம் ஆமாம்.
ಸದ್ಯಕ್ಕೆ ಇವರು ಇವ್ರ ಫ್ಯಾಮಿಲಿ ಮಲೇಷಿಯನ್ ಸಿಟಿಸನ್. ತಮಿಳ್ನಾಡಲ್ಲೂ ಇನ್ನೂ ಪ್ರಾಪರ್ಟಿಗಳೆಲ್ಲ ಇದೆಯಂತೆ. ಮಕ್ಕಳೆಲ್ಲ ಪೈಲಟ್ ಆಗಿರೋದ್ರಿಂದ ಫ್ರೀ ಫ್ಲೈಟ್ ಟಿಕೆಟ್ ಸಿಗುತ್ತಂತೆ. ಇಂಡಿಯಾಗೂ ಇಲ್ಲಿಗೂ ಅವಾಗ ಅವಾಗ ಓಡಾಡ್ತಾ ಇರ್ತಾರಂತೆ.
ஒருத்தர் இன்னொரு டாக்டர் கல்யாணம் பண்ணுறாரு.
Okay okay
ரெண்டு பொண்ணுங்க வந்து அவங்க கல்யாணம் பண்ணிட்டு இங்கே இருக்காங்க. அவங்க வந்து எல்லாம் நம்ம ஊருக்காரவங்க தான்.
okay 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 bye, நல்லா.
ரொம்ப நன்றி பார்த்ததுக்கு, ரொம்ப சந்தோஷம்.
Okay, bye.
Bye. So 4 ಮಕ್ಕಳಂತೆ, ಇಬ್ರು ಪೈಲಟ್ ಅಂತೆ, ಇಬ್ರು ಡಾಕ್ಟ್ರ್ ಅಂತೆ. ಅಲ್ಲೆಲ್ಲ ಸೆಟ್ಲ್ ಆಗ್ಬಿಟ್ಟವ್ರೆ. ಯಾವುದೋ ರಾಮಗಡ ರಾಮನಾಥಪುರಮ ಏನೋ ಇರು ಹೇಳಿದ್ರು ತಮಿಳ್ನಾಡಲ್ಲಿ. ಸೊ ಇಲ್ಲಿ ಇಟ್ಕೊಂಡು ಭಯಂಕರ ಭರ್ಜರಿ ಬಿಸ್ನೆಸ್ ಮಾಡ್ತಾರೆ. ಅದು ಫಾಸ್ಟ್ ಫುಡ್ ರೀತಿ ಇತ್ತು ಮೊದಲು, ಅಲ್ಲಿ ಹೆವಿ ಕ್ರೌಡೆಡ್ ಆಯಿತು ಅಂತ ಇಲ್ಲಿ ಶಾಪಿಗೆ ಬಂದವರಂತೆ. ಸೊ ತಮಿಳಲ್ಲೇ ಮಾತಾಡ್ಸ್ಬೇಕಿತ್ತು, ಏನು ಮಾಡೋಂಗಿಲ್ಲ. ಸೊ ಅವ್ರಿಗೆ ಗೊತ್ತಿತ್ತಲ್ಲ ಭಾಷೆ. ಊಟ ಓಕೆ, ತುಂಬ ಅವರೆಲ್ಲ ವೀಡಿಯೋಗಳಲ್ಲಿ ತಮಿಳ್ ಚಾನಲ್ಗಳೆಲ್ಲ ತುಂಬ ಹೈಪ್ ಕ್ರಿಯೇಟ್ ಮಾಡಿದರು. ಅಷ್ಟೆಲ್ಲ ಏನಿಲ್ಲ, ಒಂದು ರೇಂಜಿಗೆ ತಿನ್ಬೋದು. ಆದರೂ ಸ್ವಲ್ಪ ಜಾಸ್ತಿ ವಸೂಲಿ ಮಾಡಿದ್ರು. ಎಷ್ಟು ಒಂದು ಮೀನು ತಲೆಗೇನೆ 360 ರೂಪಾಯಿ ಅಂತಂದ. ಏನು ಮಾಡೋಕ್ಕಾಗಲ್ಲ, ವಸೂಲಿ ಜಾಸ್ತಿನೇ ಆಯಿತು ಒಟ್ಟಲ್ಲಿ. ಬರಬೇಕಿತ್ತು ಈ ಜಾಗಕ್ಕೆ, ಇಷ್ಟೊಂದು ಏನು ಹೈಪ್ ಕ್ರಿಯೇಟ್ ಮಾಡಿದ್ರಲ್ಲ. ಸೊ ಒಂದ್ಸಲಿ ಇಷ್ಟು ದೂರ ಬಂದಿದ್ದೀನಿ, ಒಂದ್ಸಲಿ ಟ್ರೈ ಮಾಡ್ಬಿಡುವ. ಮಲೇಷಿಯನ್ ಪ್ಲಸ್ Indian ಫುಡ್ಡು ಎರಡು ಒಂಥರ ಫ್ಯೂಸನ್ ಇಲ್ಲಿ. ಸೊ ಟ್ರೈ ಮಾಡ್ಬಿಡುವ ಅಂತ ಬಂದೆ. ಬಟ್ ಬ್ಲೇಡನ್ನು ಕತ್ರಿನೇ ಹಾಕ್ಬಿಟ್ರು. 20 ಒಳ್ಳೆ ಬಂದು ತುಂಬ ಜಾಸ್ತಿ, 20 ರಿಂಗೇಟ್ ಮಾತ್ರ ಸಖತ್ ಜಾಸ್ತಿ ಆಯಿತು. ಅಷ್ಟೆಲ್ಲ ಇಲ್ಲ, ಏನಂದ್ರು ಒಂದು 10 ರಿಂಗೇಟ್ ಮ್ಯಾಕ್ಸಿಮಮ್ ಅಷ್ಟು ಕೊಡ್ಬೋದಿತ್ತು ಅಷ್ಟೇ. ಓಕೆ, ಇರಲಿ.
ನೀವು ಮಲೇಷ್ಯಾ ದೇಶದ ಕುಲಾಲಂಪುರ್ ಸಿಟಿಗೆ ಏನಾರು ಬಂದಾಗ ಇಲ್ಲಿ ಬಂದು ಫುಡ್ ಟ್ರೈ ಮಾಡಿ ಅಂತ ನಾನಂತೂ ಏನು ರೆಕಮೆಂಡ್ ಮಾಡಲ್ಲ. ಇದು ಸಿಟಿಯಿಂದ ಸ್ವಲ್ಪ ದೂರನೂ ಇದೆ, ಜೊತೆಗೆ ಫುಡ್ ಅಷ್ಟು ವರ್ತಿ ಇಲ್ಲ ಇಷ್ಟು ದೂರ ಬಂದು ತಿನ್ನಕ್ಕೂ. ಸೊ KL central ಹತ್ರನೇ ಒಂದು ಮಿನಿ ಭಾರತ ಇದೆ, ಅದನ್ನ ಸದ್ಯದಲ್ಲೇ ತೋರಿಸ್ತೀನಿ. ಅಲ್ಲಿ ಹೋಯ್ತು ಅಂದ್ರೆ ಪ್ಯೂರ್ ವೆಜ್ ಇಂದ ಹಿಡಿದು ಜೈನ್ ಫುಡ್ ಇಂದ ಹಿಡಿದು ನಾನ್ ವೆಜ್ ಯಾವ ಥರ ಫುಡ್ ಬೇಕು ಪ್ರತಿಯೊಂದು ಇಂಡಿಯನ್ ಫುಡ್ ಸಿಗುತ್ತೆ. ಸೊ ಅದನ್ನ ಸಪ್ರೇಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡೋಣ. ಕುಲಾಲಂಪುರ್ ಮೇನ್ ಸಿಟಿ ಹತ್ರ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೇ ನೋಡಿದ್ದು, ಸ್ವಲ್ಪ ದೂರ ಬಂದ ತಕ್ಷಣ ನೋಡಿ ಎಲ್ಲ ಸಿಂಗಲ್ ಫ್ಲೋರ್ ಡಬಲ್ ಫ್ಲೋರ್ ಬಿಲ್ಡಿಂಗ್ ಕಾಣಿಸ್ತಾ ಇದೆ.
ಅದ್ರಲ್ಲಿ ಬೇರೆ ಡವ್ ಬೇರೆ ಮಾಡ್ತಾರೆ. ಓಯ್, ಒಂದು 22 ಆಗಿದೆ, ಒಂದು 20 ರಿಂಗೇಟ್ ಕೊಟ್ಬಿಡಿ ನೀವು ಸಾಕು ನಮ್ಮೂರವರು ಅಂತ. ಓಕೆ ಓಕೆ, ಇರಲಿ, ನಮ್ಮೂರವರಲ್ಲ ನೀವು, ಗೊತ್ತಾಯ್ತು ಇವಾಗ. ಸೊ ನೋಡಿ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬಿಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ದಯವಿಟ್ಟು ಯೂಟ್ಯೂಬಲ್ಲಿ ಬಂದು ಫಾಲೋ ಮಾಡ್ಕೊಂಬಿಡಿ. ಸೊ ನಮಸ್ಕಾರಗಳು, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮಲೇಷ್ಯಾ ಸಂಭವ ಮಾಡ್ತಾರವ.